ಮಲೆನಾಡಿನ ವಿಶಿಷ್ಟ ಹಲಸಿನ ತಳಿಗಳಾಗಿರುವಂತಹ ಹಲವು ತಳಿಗಳಿಗೆ ಕೇಂದ್ರ ಸರ್ಕಾರದ ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರದಲ್ಲಿ ನೋಂದಣಿ ಮಾನ್ಯತೆ ಸಿಕ್ಕಿದೆ. ಹಳದಿ ರುದ್ರಾಕ್ಷಿ ಜಿಎಆರ್, ಆರೆಂಜ್ ಆರ್ಪಿಎನ್, ಕೆಂಪು ರುದ್ರಾಕ್ಷಿ ಡಿಎಸ್ವಿ ಮತ್ತು ರೆಡ್ ಆರ್ಟಿಬಿ ತಳಿಗಳು ನೋಂದಣಿಯಾಗಿವೆ. Shivamogga ದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕ ಡಾಕ್ಟರ್ ಎಂಬಿ ದುಷ್ಯಂತ್ ಕುಮಾರ್ ಅವರು ಈ ವಿಷಯವನ್ನು ತಿಳಿಸಿದರು. ಈ ನಾಲ್ಕು ತಳಿಗಳ ಬಗ್ಗೆ ಕಳೆದ 3-4 ವರ್ಷಗಳಿಂದ ಸಮಗ್ರ ಅಧ್ಯಯನ ನಡೆಸಿ ಸಂಪೂರ್ಣ ಮಾಹಿತಿಯನ್ನ ನವದೆಹಲಿಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರಕ್ಕೆ ಸಲ್ಲಿಸಲಾಗಿತ್ತು. ತಜ್ಞ ವಿಜ್ಞಾನಿಗಳು 2 ಬಾರಿ ಸ್ಥಳ ಪರಿಶೀಲನೆ ನಡೆಸಿ ವಿವರವಾದ ಮಾಹಿತಿಯನ್ನು ಸಂಗ್ರಹಿಸಿ ನೋಂದಣಿಗೆ ಅರ್ಹ ಎಂದು ಶಿಫಾರಸು ಮಾಡಿದ್ವು. ಈಗ ನೋಂದಣಿ ಪ್ರಮಾಣ ಪತ್ರವೂ ಸಿಕ್ಕಿದೆ ಎಂದು ಹೇಳಿದ್ರು. ಈ ಅಪರೂಪದ ತಳಿಗಳನ್ನ ಪ್ರಸಕ್ತ ಸಾಲಿನಿಂದಲೇ ಅಭಿವೃದ್ಧಿಪಡಿಸಿ ಆಸಕ್ತ ಕೃಷಿಕರಿಗೆ ತಲುಪಿಸಲು ವಿಶ್ವವಿದ್ಯಾಲಯವು ವಿಶೇಷ ಗಮನ ಹರಿಸಲಿದೆ. ಈ ತಳಿಗಳು ಮಲೆನಾಡು ಮಾತ್ರವಲ್ಲದೆ ದೇಶದ ಎಲ್ಲೆಡೆ ಬೆಳೆಯಬಹುದಾಗಿದೆ. ಜೊತೆಗೆ ಅತ್ಯಪರೂಪವಾದಂತಹ ಮಾವಿನ ವಿಶಿಷ್ಟ ತಳಿಗಳನ್ನ ಅಭಿವೃದ್ಧಿಪಡಿಸುತ್ತೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರದ ಪ್ರಾಂತೀಯ ಕಚೇರಿ ಮುಖ್ಯಸ್ಥ ಡಾಕ್ಟರ್ ಎಂಕೆ ಸಿಂಗ್, ಪ್ರಾಧ್ಯಾಪಕ ಡಾಕ್ಟರ್ ನಾಗರಾಜಪ್ಪ ಅಡಿವೆಪ್ಪ, ಸಹ ಸಂಶೋಧಕ ನಿರ್ದೇಶಕ ಡಾಕ್ಟರ್ ಜಿಎನ್ ತಿಮ್ಮೇಶಪ್ಪ, ಜಿಲ್ಲಾ ವಾರ್ತಾಧಿಕಾರಿ ಆರ್ ಮಾರುತಿ, ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್ ಉಪಸ್ಥಿತರಿದ್ದರು. ಹಲಸು ಬೆಳೆಗಾರರಾದ ಅನಂತಮೂರ್ತಿ ಜವಳಿ, ಪ್ರಕಾಶ್ ನಾಯ್ಕ್, ದೇವರಾಜ್ ಎಸ್, ರಾಜೇಂದ್ರ ಟಿ ಅವರಿಗೆ ಪ್ರಾಧಿಕಾರದಿಂದ ಪ್ರಮಾಣ ಪತ್ರ ವಿತರಿಸಲಾಯಿತು.
ಮಾಡಿ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿ ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ನವದೆಹಲಿಗೆ ಕಳಿಸಿಕೊಟ್ಟಿದ್ದೇವೆ. ತದನಂತರದಲ್ಲಿ ಪ್ರಾಧಿಕಾರದಿಂದ ನೇಮಕಗೊಂಡಂಥ ವಿಜ್ಞಾನಿಗಳು, ಅದಕ್ಕೆ ಸಂಬಂಧಪಟ್ಟಂಥ ವಿಜ್ಞಾನಿಗಳು 2ರಿಂದ 3 ಸಲ ಈ ಎಲ್ಲ ತಾಕುಗಳಿಗೆ, ಒಂದು ರಿಪ್ಪನ್ಪೇಟೆಯಲ್ಲಿದೆ, ಒಂದು ವರ್ಕೋಡ್ನಲ್ಲಿದೆ, ಒಂದು ಸಾಗರ ಹತ್ರ ಮಂಕಳಲ್ಲಿ ಹತ್ರ ಇದೆ, ಇನ್ನೊಂದು ಗಿಳಾಲ್ಗುಂಡಿ ಹತ್ರ ಇದೆ. ಈ 4 ಪ್ರದೇಶಗಳಿಗೆ ಆ ವಿಜ್ಞಾನಿಗಳು ಭೇಟಿ ಕೊಟ್ಟು ಸಮಗ್ರ ಅಧ್ಯಯನವನ್ನು ನಡೆಸಿ ತದನಂತರದಲ್ಲಿ ಅವರು ಈ ತಳಿ ಹಕ್ಕು ಪ್ರಾಧಿಕಾರಕ್ಕೆ ಈ ತಳಿಗಳನ್ನು ನೋಂದಣಿ ಮಾಡಲಿಕ್ಕೆ ಅರ್ಹ ಅಂತ ಪರಿಗಣಿಸಿ ಅವರನ್ನು ಶಿಫಾರಸು ಮಾಡಿದ ಮೇಲೆ ನಮ್ಮ ಈ ರೈತರಿಗೆ ಇವತ್ತು ಸರ್ಟಿಫಿಕೇಟ್ಸ್ಗಳು ಬಂದಿದೆ, ಪ್ರಮಾಣ ಪತ್ರಗಳು ಅರ್ಹ ತಳಿಗಳಂತ ಬಂದಿದೆ.
ನಾವು ಯಾವುದೇ ತಳಿಯನ್ನು ಸಂರಕ್ಷಣೆ ಮಾಡೋದಕ್ಕೆ ಒಂದು ಸಂಸ್ಥೆ ಇದೆ. ಈ ಸಂಸ್ಥೆಯಿಂದ 4 ಹಲಸಿನ ತಳಿಗಳನ್ನು, ನಾಲ್ಕು ಹಲಸಿನ ತಳಿಗಳನ್ನು ನೋಂದಣಿ ಕಾರ್ಯ ಮುಗಿದಿದೆ. ಈ ನಾಲ್ಕು ತಳಿಗಳಲ್ಲಿ ವಿಶೇಷ ಗುಣಗಳಿದೆ. ಆ ವಿಶೇಷ ಗುಣಗಳಲ್ಲಿ ಅದರಲ್ಲೂ ನಾಲ್ಕು ತಳಿಗಳನ್ನು ನಾವು ನೋಡೋದಾದರೆ, ಮೊಟ್ಟ ಮೊದಲನೇ ತಳಿ ಹಳದಿ ರುದ್ರಾಕ್ಷಿ. ರುದ್ರಾಕ್ಷಿ ಅನ್ನೋದು ನಿಮಗೆ ಗೊತ್ತಿದೆ. ಹಳದಿ ರುದ್ರಾಕ್ಷಿ, ಹಳದಿ ರುದ್ರಾಕ್ಷಿ ಹಣ್ಣು ಅವರು ನಮ್ಮ ರೈತರಾದ ಶ್ರೀಯುತ ಅನಂತ ಮೂರ್ತಿಯವರು ರಿಬ್ಬಂಪೇಟೆ ಮತ್ತು ಹೊಸನಗರ ತಾಲೂಕು ರಿಬ್ಬಂಪೇಟೆಯಲ್ಲಿ ಸುಮಾರು 30-40 ವರ್ಷದಿಂದ ಈ ತಳಿಯನ್ನು ಸಂರಕ್ಷಣೆ ಮಾಡಿದ್ದಾರೆ. ಈ ಉದ್ದೇಶ ಇಷ್ಟೇ, ನಮ್ಮ ರೈತರ ತಳಿಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಸಂರಕ್ಷಣೆ ಯಾಕೆ ಮಾಡ್ತೀವಿ ಅಂದರೆ, ಈ ಒಂದು ತಳಿಗಳಲ್ಲಿ ವಿಶೇಷ ಗುಣಗಳಿರುತ್ತೆ. ಮೊದಲನೇದಾಗಿ ನಾವು ಆ ತಳಿಗಳಲ್ಲಿ ಹೆಚ್ಚಿನ ಇಳುವರಿ ಇರಬೇಕಾಗುತ್ತೆ. ಆ ಹೆಚ್ಚಿನ ಇಳುವರಿನಲ್ಲಿ ಆ ಕಾಯಿಗಳು, ಆ ಮರದ ಕಾಯಿಗಳು.